ಕಜ್ಜಾಯ ಇಲ್ಲದೆ ದೀಪಾವಳಿ ಹಬ್ಬ ಆಗುತ್ತಾ ಹೇಳಿ? ಅಥವಾ ಯಾವುದೇ ಶುಭ ಕಾರ್ಯಗಳಿಗೆ ನೈವೇದ್ಯಕ್ಕೆ ಅಥವಾ ಏನಾದರೂ ಫಂಕ್ಷನ್ಸ್ ಮಾಡಿದಾಗ ಕಜ್ಜಾಯ ಮಾಡಬೇಕನ್ಸುತ್ತೆ. ಆದರೆ ಪಾಕ ಬರಲ್ಲ, ಸರಿಯಾಗಿ ಬರಲ್ಲ, ಪಾಕ ಸರಿಯಾಗಿ ಬಂದ್ರೂ ಕರಿಬೇಕಾದ್ರೆ ಬಿಟ್ಕೊಂಡ್ಬಿಡುತ್ತೆ, ಮುರ್ದೋಗ್ಬಿಡುತ್ತೆ ಅನ್ನೋರು ಇವತ್ತು ಈ ವಿಡಿಯೋ ನೋಡಿ ಪರ್ಫೆಕ್ಟಾಗಿ ಕಜ್ಜಾಯ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ನಿಮಗೂ ಗೊತ್ತಾಗುತ್ತೆ. ಹಾಗಾದರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು 2 kg ಅಷ್ಟು ಕೆಂಪಕ್ಕಿ ತೊಗೊಂಡಿದ್ದೀನಿ. ಇದು ಕಜ್ಜಾಯಕ್ಕೆ ಯೂಸ್ ಮಾಡ್ತಾರೆ, ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡು ಒಂದು 7ರಿಂದ 8 ಗಂಟೆಯಷ್ಟು ಚೆನ್ನಾಗಿ ನೆನೆಸ್ಕೊಳ್ಳೋಣ. ನೀವು ಬೇಕಿದ್ರೆ ನಾರ್ಮಲ್ ವೈಟ್ ಅಕ್ಕಿನೂ ಯೂಸ್ ಮಾಡ್ಕೋಬೋದು. ಆದರೆ ನಮ್ಮ ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ಕೆಂಪಕ್ಕಿಯಲ್ಲೇ ಮಾಡಿ ಅಭ್ಯಾಸ ಅಲ್ವಾ, ಅದಕ್ಕೆ ನಾನಿಲ್ಲಿ ಕೆಂಪಕ್ಕಿನೂ ತೊಗೊಂಡಿದ್ದೀನಿ. ನಿಮಗೆ ಕೆಂಪಕ್ಕಿ ಇಲ್ಲ, ಸಿಗಲಿಲ್ಲ ಅಥವಾ ಬೇಡ ಅನಿಸಿದ್ರೆ ನೀವು ಬಿಳಿ ಅಕ್ಕಿನೇ ತೊಗೊಂಡು ನೆನೆಸ್ಕೊಳ್ಬೋದು. ನೋಡಿ, ಇವಾಗ ಚೆನ್ನಾಗಿ 3 ಸತಿ ತೊಳ್ಕೊಂಡು ಬಂದಿದ್ದೀನಿ, ಎಲ್ಲ ಧೂಳೆಲ್ಲ ಹೋಗಿದೆ. ಇವಾಗ ಇದು ಮುಳುಗುವಷ್ಟು ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಇವಾಗ ಒಂದು 8 ಗಂಟೆಗಳ ಕಾಲ ಚೆನ್ನಾಗಿ ನೆಂದಿದೆ. ಇವಾಗ ನೀರೆಲ್ಲ ಸೋಸ್ಕೊಳ್ಳೋಣ. ಈ ಥರ ನೀರೆಲ್ಲ ಸೋಸ್ಕೊಂಡು ಒಂದು ಚಾಪೆ ಮೇಲೆ ಒಂದು ಬಿಳಿ ಬಟ್ಟೆ ಹಾಕ್ಬಿಟ್ಟು ಈ ಥರ ಹಾರಿಸ್ಕೊಳ್ಳಿ. ನಮಗೆ ನೀರಿನ ಅಂಶ ಎಲ್ಲ ಸ್ವಲ್ಪ ಬಟ್ಟೆಯಲ್ಲಿ ವೈಪ್ ಮಾಡ್ದಂಗೆ ಆಗುತ್ತೆ. ಹಾಗಂತ ನೀವು ಬಿಸಿಲ್ಗೆ ಹಾಕ್ಬಿಟ್ಟು ತುಂಬ ಒಣಗಿಸ್ಬಿಡ್ಬೇಡಿ, ಮತ್ತೆ ಒಣಗಿದ ಅಕ್ಕಿ ಥರನೇ ಒಂದು ಸ್ವಲ್ಪ ಹಸಿ ಹಸಿಯಾಗಿ ಇರಬೇಕು. ಅಲ್ಲಿವರೆಗೂ ಚೆನ್ನಾಗಿ ನೆನೆಸ್ಕೊಳ್ಳಿ. ಏನಿಲ್ಲ, ಒಂದು 15ರಿಂದ 20 ನಿಮಿಷ ಹಾಲಲ್ಲಿ ಅಥವಾ ಮನೆ ಹೊರಗಡೆ ಜಾಸ್ತಿ ಬಿಸಿಲಿಲ್ಲದೆ ಇರೋ ಜಾಗದಲ್ಲಿ ಸುಮ್ಮನೆ ಒಂದು 20 ನಿಮಿಷ ಆರಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಪೂರ್ತಿ ತೆಳುವಾಗಿ ಹರಡ್ಸ್ಕೊತಾ ಇದ್ದೀನಿ, ಇದು ಬೇಗ ನೀರೆಲ್ಲ ಹೀರ್ಕೊಳ್ಳಿ ಬಟ್ಟೆ ಅಂತ. ನೋಡಿ, ಇವಾಗ ಒಂದು 20 ನಿಮಿಷ ಆಗಿದೆ. ನಮಗೆ ಫುಲ್ ಡ್ರೈ ಆಗದೆ ನೀರಿನ ಅಂಶ ಮಾತ್ರ ಹೋಗಿರೋ ತ್ಯಾವ ತ್ಯಾವ ಇಲ್ಲದೆ ಇರೋ ಥರ ಆಗಿದೆ. ಇವಾಗ ಇದನ್ನು ಒಂದು ಡಬ್ಬಿಗೆ ಹಾಕೊಂಡೋಗಿ ನಾವು ಮಿಷಿನಲ್ಲಿ ಆಡಿಸ್ಕೊಂಡು ಬರ್ಬೋದು.
ನೀವಲ್ಲಿ ಮಿಷಿನಲ್ಲಿ ಆಡಿಸ್ಕೊಂಡು ಬಂದಾಗ ಅಲ್ಲೇ ನೀವು ಚೆನ್ನಾಗಿ ಟೈಟಾಗಿ ಒತ್ತಿಟ್ಕೊಂಡು ಡಬ್ಬದಲ್ಲಿ ಹಾಕ್ಕೊಂಡು ಬನ್ನಿ. ನೀವು ಯಾವಾಗಲೂ ಆಡಿಸ್ಕೊಂಡು ಬಂದು ಒಂದು 2-3 ಅವರ್ ಬಿಟ್ಟು ಪಾಕ ಎತ್ತಿದ್ರೆ ಸರಿಯಾಗಿ ಬರಲ್ಲ. ಅದು ಆಡಿಸಿದಾಗ ಬಿಸಿ ಬಿಸಿ ಇರುತ್ತಲ್ವ, ಆವಾಗಲೇ ಪಾಕ ತೊಗೊಬೇಕು. ನಂತರ ಒಂದು 3 ಗಡ್ಡೆ ಬೆಲ್ಲನ ಚೆನ್ನಾಗಿ ಪುಡಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಜಜ್ಜಿಕೊಂಡು ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಒಂದು ಸ್ವಲ್ಪನೇ ನೀರು ಹಾಕಿ ಇದನ್ನು ಕರಗಿಸ್ತಾ ಬರೋಣ. ಕೈ ಆಡಿಸ್ತಾ ಬೆಲ್ಲ ಕರಗಿಸ್ತಾ ಬರೋಣ. ಜಾಸ್ತಿ ನೀರು ಹಾಕೋಬಾರ್ದು, ಯಾಕಂದರೆ ನಮಗೆ ಪಾಕ ಬರಬೇಕಲ್ವ. ಜಾಸ್ತಿ ನೀರನ್ನ ಹಾಕಿದ್ರೆ ಲೇಟ್ ಆಗುತ್ತೆ. ಅದಕ್ಕೆ ಗಟ್ಟಿಯಾಗೆ ಇಟ್ಕೊಂಡೇ ಮಾಡ್ತಾ ಬರೋಣ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರ್ತಿರ್ಬೇಕಾದ್ರೆ ಪಾಕ ರೆಡಿ ಆಗ್ತಿದೆ ಅಂತ. ನೋಡಿ, ಗಟ್ಟಿ ಆಗ್ತಾ ಬರ್ತಿದೆ. ಇವಾಗ ನಾವು ಪಾಕ ಬಂದಿದೆಯಾ ಇಲ್ವಾ ಸರಿಯಾಗಿ ಅಂತ ನಾವು ಟೆಸ್ಟ್ ಮಾಡಿ ನೋಡೋಣ. ಏನಿಲ್ಲ, ಒಂದು ಸ್ವಲ್ಪ ಬಟ್ಲಿಗೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕನ ಹಾಕಿದರೆ ಅದು ಕೈಗೆ ಸೇರ್ಕೊಂಡು ಬರಬೇಕು. ಅದು ಅರಳ್ಕೊಂಡು ಹೋಗ್ತಾ ಇದ್ರೆ ನೀರು ಜೊತೆ ಮಿಕ್ಸ್ ಆಗಿಬಿಟ್ರೆ ಇನ್ನೂ ಪಾಕ ಬರೋದಿದೆ, ಇನ್ನೂ ಗಟ್ಟಿ ಆಗಬೇಕು ಅಂತ. ನೋಡಿ, ಈ ರೀತಿ ನೀಟಾಗಿ ಬರ್ತಿದ್ರೆ ಪಾಕ ರೆಡಿ ಆಗಿದೆ ಅಂತ. ಇದನ್ನು ಕೆಳಗೆ ಇಳಿಸ್ಕೊಂಡು ಅದಕ್ಕೆ 1 ಸ್ಪೂನ್ ಏಲಕ್ಕಿ ಪೌಡರ್, 1/4 ಸ್ಪೂನ್ ಸೋಡಾ ಮತ್ತು 1 ಕಪ್ಪಷ್ಟು ಎಳ್ಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಒಂದೊಂದೇ ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾವು ಮುದ್ದೆ ತೊಳ್ಸ್ಕೊತೀವಲ್ವ, ಆ ರೀತಿ ತೊಳ್ಸ್ಕೊಂಡು ಬರ್ತಿರೋಣ. ಒಂದೇ ಸರಿ ಹಾಕ್ಕೊಂಡ್ಬಿಟ್ರೆ ನಮಗೆ ಗಂಟು ಗಂಟು ಬಂದ್ಬಿಡುತ್ತೆ. ಒಂದೊಂದೇ ಕಪ್ ಹಾಕ್ಕೊಂಡು ಬರ್ತಿದ್ರೆ ಈಕ್ವಲ್ ಆಗಿ ಮಿಕ್ಸ್ ಆಗುತ್ತೆ ಹಿಟ್ಟೆಲ್ಲ. ತುಂಬ ಜನ ಸರಿಯಾಗಿ ಪಾಕ ಬರಲ್ಲ, ಮುರ್ಕೊಂಡು ಮುರ್ಕೊಂಡು ಹೋಗುತ್ತೆ ಫ್ರೈ ಮಾಡ್ತಿರ್ಬೇಕಾದ್ರೆ ಅಂತ ಹೇಳ್ತಾರೆ. ಬಟ್ ಈ ರೀತಿ ಮಾಡಿ ನೋಡಿ, ಸರಿಯಾಗಿ ಬರುತ್ತೆ. ಮೆಷರ್ಮೆಂಟ್ಸು ತುಂಬ ಸಿಂಪಲ್. 1 kg ಅಕ್ಕಿಗೆ 1 kg ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ 2 kg ಅಕ್ಕಿಗೆ 2 kg ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟು ಒಂದು ಸ್ವಲ್ಪ ಕಡಿಮೆ ಬೇಕು ಅಂದರೆ ಒಂದು 3/4 kg ತೊಗೊಳ್ಳಿ ಅಷ್ಟೇ. ನಾವು ಮಾಡಿರೋ ಪಾಕಕ್ಕೆ ಅಕ್ಕಿ ಹಿಟ್ಟು ಸರಿಯಾಗಿ ಹೊಂದ್ಕೊಂಡು ಸರಿಯಾಗಿ ಸರಿ ಹೋಗುತ್ತೆ. ನಾವು ಅಷ್ಟು ಕಲಿಸ್ತಾ ಹೋಗ್ತಿರ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಒಂದು ಗಂಟಿಲ್ದೆ ಬರ್ತಿದೆ ಅಂತ.
ನೋಡಿ, ಪೂರ್ತಿ ಅಕ್ಕಿ ಹಿಟ್ಟು ಹಾಕಾಗಿದೆ. ನೋಡಿ, ಇವಾಗ ಜಾಸ್ತಿ ಗಟ್ಟಿನೂ ಇಲ್ಲದೆ ಪರ್ಫೆಕ್ಟಾಗಿ ಪಾಕ ರೆಡಿ ಆಗಿದೆ. ಈ ಪಾಕದಲ್ಲಿ ನಾವು ಏನಾದರೂ ಕಜ್ಜಾಯ ಮಾಡಿದ್ರೆ ಜಾಸ್ತಿ ಮೆತ್ತಗೂ ಅಲ್ಲದೆ ಜಾಸ್ತಿ ಗಟ್ಟಿನೂ ಅಲ್ಲದೆ ಸರಿಯಾದ ಹದದಲ್ಲಿ ಕಜ್ಜಾಯ ಆಗಿರುತ್ತೆ. ನೋಡಿ, ಈ ರೀತಿ ನಾವು ಕೈಗೆ ಉಂಡೆ ಕಟ್ತಿರ್ಬೇಕಾದ್ರೆ ಬರಬೇಕು ನಮಗೆ. ಜಾಸ್ತಿ ಅರಳ್ಕೊಂಡು ಹೋಗೋ ಥರನೂ ಇರಬಾರ್ದು, ಮತ್ತು ಚಪಾತಿ ಹಿಟ್ಟು ಥರ ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ಒಂದು ಸರಿ ಪಾಕ ಎಲ್ಲ ಆದಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಕೋಟ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಬಿಡಿ. ಅದು ಸ್ವಲ್ಪ ಸೆಟ್ ಆಗಲಿ. ಒಂದು ಸ್ವಲ್ಪ ಹೊತ್ತು ನೆನೆಸಿದ ಮೇಲೆ ನಾವು ಆರಾಮಾಗಿ ಇವಾಗ ಕಜ್ಜಾಯನ ಕೈಯಲ್ಲೇ ತಟ್ಕೊಂಡು ಎಣ್ಣೆಯಲ್ಲಿ ಕರ್ಕೊಂಡು ಬರ್ಬೋದು. ಮೊದಲು ಕೈಗೆ ಎಣ್ಣೆ ಸವರ್ಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಉಂಡೆಗಳು ತೊಗೊಂಡು ನಿಮ್ಗೆ ಯಾವ ಗಾತ್ರದಲ್ಲಿ ಕಜ್ಜಾಯಗಳು ಬೇಕು ಅಂತ ನೋಡಿಕೊಂಡು ಅಷ್ಟು ಉಂಡೆಗಳನ್ನ ತಗೊಂಡು ನೀಟಾಗಿ ಒಂದು ನಮ್ಮ ಅಂಗೈಯಲ್ಲಿ ತಟ್ಕೊಂಡು ಎಣ್ಣೆಯಲ್ಲಿ, ಕಾದಿರೋ ಎಣ್ಣೆಯಲ್ಲಿ ಬಿಟ್ಕೊಂಡ್ರೆ ಕಜ್ಜಾಯ ಆರಾಮಾಗಿ ಆಗುತ್ತೆ. ನೀವು ಕೈಯಲ್ಲಿ ತಟ್ಟೋಕೆ ಬರಲ್ಲ ಅಂದವರು ಬೇಕಿದ್ರೆ ನೀವು ಯಾವುದಾದ್ರೂ ಬಟರ್ ಪೇಪರ್ ಅಥವಾ ಕವರ್ ಅಥವಾ ಆಯಿಲ್ ಪ್ಯಾಕೆಟ್ನ ಕಟ್ ಮಾಡಿ ಹಾಕ್ಕೊಂಡು ಅದ್ರ ಮೇಲೂ ತಟ್ಕೊಂಡು ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಶೇಪ್ ಬರ್ತಿದೆ ಅಂತ. ಅರಳ್ಕೊಂಡು ಹೋಗಲ್ಲ, ಜಾಸ್ತಿ ಗಟ್ಟಿನೂ ಅನ್ಸಲ್ಲ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆ ಕಾದ್ಮೇಲೆ ನಾವು ತಟ್ಟಿಟ್ಕೊಂಡಿರೋ ಕಜ್ಜಾಯನ ಒಂದರಿಂದ ಒಂದು ಹಾಕ್ಕೊಂಡು ಕರ್ಕೊಂಡು ಬರೋಣ. ನೀವು ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗ್ಬೇಡಿ, ಅದಾಗದೇ ಮೇಲ್ ಬರ್ತಾ ಇರುತ್ತೆ. ಅದು ಒಂದು ಮೇಲ್ ಬಂದಾಗ ನೀವು ಮತ್ತೊಂದನ್ನು ಸೇರಿಸ್ಕೊಂಡು ಕರ್ಕೊಳ್ತಾ ಬರ್ಬೋದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಂಡು ಬನ್ನಿ, ಯಾಕಂದರೆ ಹೊರ್ಗಡೆ ಕಪ್ಪಾಗ್ತಾ ಬರುತ್ತೆ, ಆದರೆ ಒಳಗಡೆ ಅಷ್ಟು ಬೆಂದಿರಲ್ಲ ಅಲ್ವಾ. ಸೊ ನಾವು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಒಳಗಡೆನೂ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈ ರೀತಿ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಡಾರ್ಕಾಗಿ. ಇದೇ ಅಥೆಂಟಿಕ್ ಕಜ್ಜಾಯದ ಕಲರ್. ತುಂಬ ಜನ ನೋಡಿದ್ದೀನಿ, ತುಂಬ ಹಸಿ ಹಸಿ ಆಗಿರ್ಬೇಕಾದ್ರೆ ತೆಗ್ದುಬಿಡ್ತಾರೆ, ಒಂದು ಗೋಧಿ ಕಲರ್ ಇರಬೇಕಾದ್ರೆ ತೆಗ್ದುಬಿಡ್ತಾರೆ. ಅದು ಅಷ್ಟೊಂದು ರುಚಿ ಅನಿಸಲ್ಲ. ಈ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಂಡು ಎತ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಟೇಸ್ಟು ಅಷ್ಟೇ ಅಥೆಂಟಿಕ್ ಆಗಿ ಬರುತ್ತೆ. ನೋಡೋದಲ್ಲ, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಯಾರದೇ ಹೆಲ್ಪ್ ಇಲ್ಲದೆ ಮನೇಲಿ ನಾವೇ ಮಾಡ್ಕೋಬೋದು. ಬೇರೆಯವರಿಂದ ಪಾಕ ಮಾಡಿಸಿರೋದನ್ನ ತೊಗೊಳ್ಳೋದು, ಬೇರೆಯವ್ರ ಹೆಲ್ಪ್ ತೊಗೊಳ್ಳೋದೇ ಬೇಕಾಗಿಲ್ಲ. ಈ ರೀತಿ ಮೆಷರ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಇದೇ ರೀತಿ ಪಾಕನ ಮಾಡಿಕೊಂಡು ಕಜ್ಜಾಯ ಮಾಡ್ಕೊಳ್ಳಿ.
ನೋಡಿ, ಹೊರ್ಗಡೆಯಿಂದ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನೇ ಆದರೂ ಕೆಂಪಕ್ಕಿಯಿಂದ ಕಜ್ಜಾಯ ಮಾಡೋದೇ ಅಥೆಂಟಿಕ್ ಟೇಸ್ಟ್, ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಈ ಸರಿ ದೀಪಾವಳಿಗಳಿಗೆ ಅಥವಾ ಯಾವುದೇ ಫಂಕ್ಷನ್ಗೆ ನೈವೇದ್ಯಕ್ಕೆ ಇಡಬೇಕಂದ್ರೆ, ತಟ್ಟೆಗಳಿಗಿಡ್ಬೇಕಂದ್ರೆ ಟ್ರೈ ಮಾಡಿ ನೋಡಿ, ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಗಳ ಹಬ್ಬ, ಬೆಳಕಿನ ಹಬ್ಬ, ಎಲ್ಲ ಜೀವನದಲ್ಲಿ ಬೆಳಕು ತಂದು ಎಲ್ಲರಿಗೂ ಸಂತೋಷವಾಗಿ ಇರಲಿ ಅಂತ ಆಶಿಸ್ತೀನಿ.